ನಾವು ಈಗಾಗಲೇ ಮಾ ಚಂದ್ರಘಂಟೆಯ ಕಥೆ ಮತ್ತು ಶಿವಪಾರ್ವತಿಯರ ದಿವ್ಯ ವಿವಾಹದ ಬಗ್ಗೆ ಕೇಳಿದ್ದೇವೆ. ಆದರೆ ನಿಮಗೆ ಗೊತ್ತೇ, ಈ ವಿವಾಹಕ್ಕಿಂತಲೂ ಮುಂಚೆ, ಈ ಬ್ರಹ್ಮಾಂಡದ ಸೃಷ್ಟಿಗಿಂತಲೂ ಮುಂಚೆ ಏನಿತ್ತು? ಯಾವಾಗ ಸೂರ್ಯನಿರಲಿಲ್ಲ, ನಕ್ಷತ್ರಗಳಿರಲಿಲ್ಲ, ಜೀವವೇ ಇರಲಿಲ್ಲ. ಕೇವಲ ವಿಶಾಲವಾದ ಶೂನ್ಯ ಮತ್ತು ಎಲ್ಲೆಲ್ಲೂ ಗಾಢವಾದ ಕತ್ತಲೆ ಮಾತ್ರ ಇತ್ತು. ಆಗ ಈ ಬ್ರಹ್ಮಾಂಡವು ಹೇಗೆ ಹುಟ್ಟಿತು? ಯಾವ ದೇವಿಯು ಕೇವಲ ಒಂದು ಸಣ್ಣ ಮುಗುಳ್ನಗೆಯಿಂದ ಇಡೀ ಸೃಷ್ಟಿಯನ್ನೇ ರಚಿಸಿದಳು? ಇಂದು ನಾವು ನವರಾತ್ರಿಯ ನಾಲ್ಕನೇ ದಿನದ ದೇವತೆಯ ಪರಮದಿವ್ಯ ಕಥೆಯನ್ನು ತಿಳಿಯೋಣ. ಬ್ರಹ್ಮಾಂಡದ ಆದಿ ಸೃಷ್ಟಿಕರ್ತೆ ಮಾ ಕುಷ್ಮಾಂಡಾ. ಕಥೆಯನ್ನು ಪ್ರಾರಂಭಿಸುವ ಮೊದಲು ಕಾಮೆಂಟ್ಸ್ಗಳಲ್ಲಿ ಜೈ ಮಾ ಕುಷ್ಮಾಂಡಾ ಎಂದು ಬರೆಯಿರಿ ಮತ್ತು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಈ ಕಥೆಯು ಕಾಲವೇ ಆರಂಭವಾಗುವುದಕ್ಕಿಂತಲೂ ಹಿಂದಿನ ಸಮಯಕ್ಕೆ ಸೇರಿದ್ದು. ಬ್ರಹ್ಮಾಂಡಕ್ಕೆ ಅಸ್ತಿತ್ವವೇ ಇಲ್ಲದಿದ್ದ ಆ ಕ್ಷಣದ ಕಥೆಯಿದು. ಭೂಮಿ ಇರಲಿಲ್ಲ, ಸೂರ್ಯನಿರಲಿಲ್ಲ, ಚಂದ್ರನಿರಲಿಲ್ಲ, ನಕ್ಷತ್ರಗಳೂ ಇರಲಿಲ್ಲ. ಕೇವಲ ಅಂತ್ಯವಿಲ್ಲದ ಅನಂತವಾದ ಶೂನ್ಯವು ಎಲ್ಲೆಡೆ ಹರಡಿತ್ತು ಮತ್ತು ಆ ಶೂನ್ಯದೊಳಗೆ ಕೇವಲ ದಟ್ಟವಾದ ಕತ್ತಲೆ ತುಂಬಿತ್ತು. ಜೀವದ ಕಲ್ಪನೆಯೇ ಸಾಧ್ಯವಿರಲಿಲ್ಲ. ಆ ನಿರಾಕಾರ ನಿರ್ಗುಣ ಕತ್ತಲೆಯಲ್ಲಿ ಕೇವಲ ಒಂದೇ ಒಂದು ದೈವಿಕ ಚೈತನ್ಯದ ಅಸ್ತಿತ್ವವಿತ್ತು. ಅದನ್ನೇ ನಾವು ಆದಿಶಕ್ತಿ ಎಂದು ಕರೆಯುತ್ತೇವೆ. ಆ ಶೂನ್ಯದಲ್ಲಿ ಅನಂತ ಕಾಲಗಳವರೆಗೆ ನೆಲೆಸಿದ ನಂತರ ಅವಳ ಮನಸ್ಸಿನಲ್ಲಿ ಒಂದು ಸಂಕಲ್ಪವು ಮೂಡಿತು, ಬ್ರಹ್ಮಾಂಡವನ್ನು ಸೃಷ್ಟಿಸಬೇಕೆಂದು. ಒಂದರಿಂದ ಅನೇಕವಾಗುವ ದಿವ್ಯ ಲೀಲೆಯನ್ನು ಆಡಲು ಅವಳು ನಿರ್ಧರಿಸಿದಳು. ಆಗ ಆ ನಿರಾಕಾರ ಶಕ್ತಿಯು ಒಂದು ದಿವ್ಯ ರೂಪವನ್ನು ತಾಳಿತು ಮತ್ತು ನಂತರ ಅವಳು ಅತ್ಯಂತ ಸೂಕ್ಷ್ಮವಾದ ಸಣ್ಣ ಮುಗುಳ್ನಗೆಯನ್ನು ಬೀರಿದಳು. ದೇವಿಯ ಆ ದೈವಿಕ ಮುಗುಳ್ನಗೆಯಿಂದ ಸೃಷ್ಟಿಯು ಆರಂಭವಾಯಿತು. ಅವಳ ನಗುವಿನ ಅಲ್ಪ ಶಾಖ, ಕು ಊಷ್ಮ, ಸ್ವಲ್ಪ ಉಷ್ಣ, ಒಂದು ವಿಶಾಲವಾದ ಸುವರ್ಣಮಯವಾದ ಬ್ರಹ್ಮಾಂಡಕ್ಕೆ ಜನ್ಮ ನೀಡಿತು. ಕು ಸ್ವಲ್ಪ ಊಷ್ಮ ಶಕ್ತಿ ಮತ್ತು ಅಂಡ ಬ್ರಹ್ಮಾಂಡ ಇವುಗಳ ಸಂಯೋಗದಿಂದ ದೇವಿಯ ಈ ರೂಪವು ಮಾ ಕುಷ್ಮಾಂಡಾ ಎಂದು ಪ್ರಸಿದ್ಧವಾಯಿತು. ತನ್ನ ಮುಗುಳ್ನಗೆಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ನಂತರ ಮಾ ಕೂಷ್ಮಾಂಡಳು ತನ್ನ ತೇಜಸ್ಸಿನಿಂದ ಮೂವರು ಮಹಾದೇವಿಯರನ್ನು ಪ್ರಕಟಿಸಿದಳು. ತನ್ನ ಎಡಗಣ್ಣಿನಿಂದ ಕಾಲ ಮತ್ತು ಭಯದ ದೇವತೆಯಾದ ಮಹಾಕಾಳಿಯನ್ನು, ತನ್ನ ಹಣೆಗಣ್ಣಿನಿಂದ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಮಹಾಲಕ್ಷ್ಮಿಯನ್ನು, ತನ್ನ ಬಲಗಣ್ಣಿನಿಂದ ಜ್ಞಾನ ಮತ್ತು ಕಲೆಯ ದೇವತೆಯಾದ ಮಹಾಸರಸ್ವತಿಯನ್ನು. ನಂತರ ಈ ಮೂವರು ಮಹಾದೇವಿಯರು ತ್ರಿದೇವರು ಮತ್ತು ಅವರ ಪತ್ನಿಯರ ಜೋಡಿಗಳಿಗೆ ಜನ್ಮ ನೀಡಿದರು. ಮಹಾಲಕ್ಷ್ಮಿಯು ಬ್ರಹ್ಮ ಮತ್ತು ಲಕ್ಷ್ಮೀದೇವಿಗೆ ಜನ್ಮ ನೀಡಿದಳು. ಮಹಾಕಾಳಿಯು ಶಿವ ಮತ್ತು ಸರಸ್ವತೀ ದೇವಿಗೆ ಜನ್ಮ ನೀಡಿದಳು ಮತ್ತು ಮಹಾಸರಸ್ವತಿಯು ವಿಷ್ಣು ಮತ್ತು ಶಕ್ತಿದೇವಿಯಾದ ಪಾರ್ವತಿಗೆ ಜನ್ಮ ನೀಡಿದಳು. ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ ಮತ್ತು ಲಯದ ಕಾರ್ಯವನ್ನು ಅವರಿಗೆ ವಹಿಸಲಾಯಿತು. ಮಾ ಕೂಷ್ಮಾಂಡಳು ಬ್ರಹ್ಮದೇವನಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಮತ್ತು ನಿರ್ವಹಿಸುವ ಕಾರ್ಯವನ್ನು ವಹಿಸಿದಳು. ವಿಷ್ಣುವಿಗೆ ಬ್ರಹ್ಮಾಂಡವನ್ನು ರಕ್ಷಿಸುವ ಮತ್ತು ಎಲ್ಲ ಜೀವಿಗಳನ್ನು ಪಾಲಿಸುವ ಜವಾಬ್ದಾರಿಯನ್ನು ನೀಡಿದಳು. ಸಮಯವು ಪೂರ್ಣಗೊಂಡಾಗ ಸೃಷ್ಟಿಯನ್ನು ಲಯಗೊಳಿಸುವ ಕರ್ತವ್ಯವನ್ನು ಶಿವನಿಗೆ ನೀಡಿದಳು. ವಿಶ್ವದ ಸಮತೋಲನವನ್ನು ಕಾಪಾಡಲು ಸೃಷ್ಟಿಯನ್ನು ಲಯಗೊಳಿಸುವ ಕರ್ತವ್ಯವನ್ನು ಶಿವನಿಗೆ ನೀಡಿದಳು. ಹೀಗಾಗಿ ಮಾ ಕೂಷ್ಮಾಂಡಳೇ ತ್ರಿದೇವರು ಮತ್ತು ಅವರ ಪತ್ನಿಯರ ಮೂಲದ ಮೂಲವಾಗಿದ್ದಾಳೆ. ಆದರೆ ಬ್ರಹ್ಮಾಂಡವು ಸೃಷ್ಟಿಯಾಗಿದ್ದರೂ ಅದು ಇನ್ನೂ ಕತ್ತಲೆಯ, ತನ್ನನೆಯ ಮತ್ತು ನಿರ್ಜೀವವಾಗಿತ್ತು. ಆಗ ಎಲ್ಲ ದೇವರುಗಳು ಮಾ ಕೂಷ್ಮಾಂಡಳನ್ನು ಪ್ರಾರ್ಥಿಸಿದರು, ಕತ್ತಲೆಯನ್ನು ಹೋಗಲಾಡಿಸಿ ಸೃಷ್ಟಿಯಲ್ಲಿ ಜೀವವನ್ನು ತುಂಬುವಂತೆ. ಬ್ರಹ್ಮಾಂಡಕ್ಕೆ ಬೆಳಕು ಮತ್ತು ಶಕ್ತಿಯನ್ನು ನೀಡಲು ಒಬ್ಬ ಸೂರ್ಯನ ಅಗತ್ಯವಿತ್ತು. ಆದರೆ ಸೂರ್ಯನ ಉಗ್ರವಾದ ಜ್ವಾಲೆ ಮತ್ತು ಬೆಂಕಿಯನ್ನು ಯಾವ ದೇವರಿಂದಲೂ ಸಹಿಸಲಾಗಲಿಲ್ಲ, ತ್ರಿದೇವರಿಂದಲೂ ಕೂಡ. ಆಗ ಕೋಟ್ಯಂತರ ಸೂರ್ಯರಿಗಿಂತಲೂ ಹೆಚ್ಚು ತೇಜಸ್ಸನ್ನು ಹೊಂದಿರುವ ಮಾ ಕೂಷ್ಮಾಂಡಳು ಸ್ವತಃ ಸೂರ್ಯನ ಗರ್ಭದೊಳಗೆ ಪ್ರವೇಶಿಸಿ ಅಲ್ಲಿ ನೆಲೆಸಿದಳು. ಅವಳು ಸೂರ್ಯನ ಮಧ್ಯಭಾಗವನ್ನು ಪ್ರವೇಶಿಸಿದ ಕ್ಷಣವೇ ಸೂರ್ಯನು ಉರಿಯುವ ಬೆಂಕಿ ಮತ್ತು ಬೆಳಕಿನಿಂದ ಜ್ವಲಿಸಿ ಇಡೀ ಬ್ರಹ್ಮಾಂಡದಾದ್ಯಂತ ಉಷ್ಣತೆ ಮತ್ತು ಕಾಂತಿಯನ್ನು ಹರಡಿದನು ಮತ್ತು ಭೂಮಿಯ ಮೇಲೆ ಜೀವವು ಸಾಧ್ಯವಾಯಿತು.
ಮಾ ಕೂಷ್ಮಾಂಡಳು ಇಂದಿಗೂ ಸೂರ್ಯನ ಮಧ್ಯಭಾಗದಲ್ಲಿಯೇ ನೆಲೆಸಿದ್ದಾಳೆ ಎಂದು ನಂಬಲಾಗಿದೆ. ಸೂರ್ಯನಿಗೆ ಶಕ್ತಿ ಮತ್ತು ಬೆಳಕನ್ನು ನೀಡುವವಳೇ ಅವಳು. ಸೂರ್ಯನ ತೇಜಸ್ಸು ಅವಳದೇ ತೇಜಸ್ಸು. ಅವಳು ಸಿಂಹವಾಹಿನಿಯಾದ ಅಷ್ಟಭುಜೆಯ ದೇವಿಯಾಗಿದ್ದಾಳೆ. ತನ್ನ ಏಳು ಕೈಗಳಲ್ಲಿ ಅವಳು ಕಮಂಡಲ, ಧನುಸ್ಸು, ಬಾಣ, ಕಮಲ, ಅಮೃತ ತುಂಬಿದ ಕಲಶ, ಚಕ್ರ ಮತ್ತು ಗದೆಯನ್ನು ಹಿಡಿದಿದ್ದಾಳೆ ಮತ್ತು ತನ್ನ ಎಂಟನೇ ಕೈಯಲ್ಲಿ ಭಕ್ತರಿಗೆ ಸರ್ವ ಸಿದ್ಧಿ ಮತ್ತು ನಿಧಿಗಳನ್ನು ನೀಡುವ ಜಪಮಾಲೆಯನ್ನು ಹಿಡಿದಿದ್ದಾಳೆ. ಬ್ರಹ್ಮಾಂಡದ ಆದಿ ಸೃಷ್ಟಿಕರ್ತೆಯಾದ ಮಾ ಕೂಷ್ಮಾಂಡಳ ದಿವ್ಯ ಕಥೆಯು ಇಲ್ಲಿಗೆ ಮುಗಿಯುತ್ತದೆ. ನವರಾತ್ರಿಯ ಒಂಬತ್ತು ಪವಿತ್ರ ರಾತ್ರಿಗಳಲ್ಲಿ ಇದು ನಾಲ್ಕನೇ ದಿನದ ಪವಿತ್ರ ಕಥೆಯಾಗಿದೆ. ಆದರೆ ಸೃಷ್ಟಿಯು ಪೂರ್ಣಗೊಂಡಾಗ ಮತ್ತು ಧರ್ಮ ಅಧರ್ಮಗಳ ನಡುವಿನ ಯುದ್ಧವು ಪ್ರಾರಂಭವಾದಾಗ ದೇವಿಯು ಏನು ಮಾಡಿದಳು? ದೇವಸೇನೆಯ ಸೇನಾಪತಿಗೆ ಅವಳು ಹೇಗೆ ಜನ್ಮ ನೀಡಿದಳು? ಮತ್ತು ಆಗ ಅವಳು ಏಕೆ ಮಾ ಸ್ಕಂದಮಾತಾ ಎಂದು ಕರೆಯಲ್ಪಟ್ಟಳು? ಇದನ್ನು ನಾವು ನಾಳೆಯ ನವರಾತ್ರಿ ಕಥೆಯಲ್ಲಿ ತಿಳಿಯೋಣ.